ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿರಿ, ನಾನು ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ವಿಶೇಷವಾದ ಒಂದು ಬತ್ತಿ ಅಂತಲೇ ಹೇಳ್ಬೋದು. ಇದನ್ನು ಕೇಳಿದ್ರು ಪುಷ್ಪ ಪ್ರಪಂಚ ಅವರು ಕೇಳಿದ್ರು, ಇದನ್ನು ಯಾವ ಥರ ಮನೆಯಲ್ಲಿ ರೆಡಿ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಮತ್ತು ಅದನ್ನು ರೆಡಿ ಕೂಡ ಸಿಗುತ್ತೆ, ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅಥವಾ ಮನೇಲಿ ಈ ಥರ ಎಳೆಯನ್ನು ತೆಗೆದು ಮುನ್ನೂರ ಅರವತ್ತೈದು ಬತ್ತಿಯನ್ನು ಮಾಡಿ ಅದನ್ನು ಹಚ್ಬೋದು ನೋಡಿರಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ. ಮತ್ತು ನೋಡಿರಿ, ನಿನ್ನೆ ಯಾರು ಪೌರ್ಣಿಮೆ ದಿವಸ ಈ ಒಂದು ಅಂದರೆ ಹುಣ್ಣಿಮೆ ದಿವಸ ನೀವು ಯಾರಿಗೆ ಹಚ್ಚೋಕ್ಕಾಗಿಲ್ವೋ ಅವರು ಬೇರೆ ಯಾವ ದಿವಸ ಈ ಒಂದು ಬತ್ತಿಯನ್ನು ಹಚ್ಕೋಬೋದು. ಮತ್ತು ದೇವಸ್ಥಾನದಲ್ಲಿ ತುಳಸಿ ಗಿಡದ ಹತ್ರ ಹಚ್ಚುವಂಥದ್ದು ಮತ್ತು ಯಾವ ಥರ ಅನ್ನೋದನ್ನು ತೋರಿಸ್ತೀನಿ. ಆ ಬತ್ತಿಯನ್ನು ರೆಡಿ ಮಾಡ್ಕೊಳ್ಳೋದು ಯಾವ ಥರ ಅಂತ ಮನೆಯಲ್ಲಿ ತೋರಿಸ್ತೀನಿ ನೋಡಿರಿ. ಮತ್ತು ಅದ್ರ ಜೊತೆಗೆ ನೋಡಿರಿ ಏನಂತಂದರೆ, ಮತ್ತು ನಾವು ಯಾವ್ಯಾವ ದಿವಸ ಈ ಒಂದು ಬತ್ತಿಯನ್ನು ಹಚ್ಕೋಬೋದು ಅನ್ನೋದನ್ನು ಕೂಡ ಹೇಳ್ತೀನಂತೆ. ಕೆಲವರು ನಿನ್ನೇನು ಹಚ್ಚಿರ್ತಾರೆ, ಆಗದೇ ಇರೋರಿಗೆ ನೋಡಿರಿ ಇದು ಕಾರ್ತಿಕ ಮಾಸದಲ್ಲಿ ಇದು ವಿಶೇಷ ಬತ್ತಿ ಅಂತಲೇ ಹೇಳ್ಬೋದು. ಈ ಥರ ಎಳೆಯನ್ನು ನಿಮಗೆ ಸಾಧ್ಯ ಆದರೆ ತೆಗೆದು ಹಚ್ಬೋದು. ನಾನು ಎಳೆ ತೆಗೆಯೋದು ಯಾವ ಥರ ಅಂತ ತೋರಿಸಿ, ಆನಂತರ ನೀವು ಸಣ್ಣ ಎಳೆ ತೆಗೆದ್ರೆ ಸಣ್ಣ ಇರುತ್ತೆ ಬತ್ತಿ, ಇಲ್ಲ ಅಂದ್ರೆ ದಪ್ಪ ಇತ್ತಂದ್ರೆ ಸ್ವಲ್ಪ ದೊಡ್ಡದಾಗುತ್ತೆ. ವಿಭೂತಿ ಹಚ್ಕೊಂಡಾದ್ರೂ ಎಳೆ ತೆಗೀರಿ, ಇಲ್ಲ ಅಂದ್ರೆ ಹಾಲನ್ನು ಹಸಿ ಹಾಲನ್ನು ತೊಗೊಂಡು ಎಳೆ ತೆಗೆಯೋದು ಚಲೋ ನೋಡಿರಿ. ಈ ಥರ ಒಂದು ಎಳೆಯನ್ನು ತಕ್ಕೋಬೇಕು. ತೆಗೆದಾದ ನಂತರ ಮುನ್ನೂರ ಅರವತ್ತೈದು ನಾವು ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ. ಕಾರ್ತಿಕ ಮಾಸದಲ್ಲಿ ನೋಡಿರಿ ಈ ಥರ ಒಂದು ಮುನ್ನೂರ ಅರವತ್ತೈದು ಬತ್ತಿಯ ದೀಪ ಹಚ್ಚೋದು ಮಂಗಳಕರ ಅಂತಲೇ ಹೇಳ್ಬೋದು. ಮತ್ತು ಇಲ್ಲ ನಿಮಗೆ ಹಚ್ಚೋಕೆ ಆಗೋದೇ ಇಲ್ಲ ಅನ್ನೋರು ಇದ್ರಪ್ಪ ಅಂತಂದ್ರೆ ಇಪ್ಪತ್ತೇಳು ಮಣ್ಣಿನ ದೀಪವನ್ನಾದರೂ ಹಚ್ಚಿರಿ ಒಂದು ದಿವಸ ಸಾಧ್ಯ ಆದ್ರೆ. ಪ್ರತಿನಿತ್ಯ ಕೂಡ ಹಚ್ಚೋರು ಹಚ್ತಾರೆ. ಇಪ್ಪತ್ತೇಳು ಯಾಕಪ್ಪ ಅಂತಂದ್ರೆ ಇಪ್ಪತ್ತೇಳು ಏನಂದ್ರೆ ನಕ್ಷತ್ರಗಳನ್ನು ಹೋಲುತ್ತೆ ನೋಡಿರಿ. ಹಾಗಾಗಿ ಕಾರ್ತಿಕ ಮಾಸ ವಿಶೇಷವಾಗಿ ದೀಪಗ ಹಚ್ಚುವಂಥ ಒಂದು ಮಾಸ ಅಂತಲೇ ಹೇಳ್ಬೋದು. ಶಿವನ ದೇವಸ್ಥಾನದಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಈ ಮುನ್ನೂರ ಅರವತ್ತೈದು ಬತ್ತಿಯ ಒಂದು ದೀಪವನ್ನು ಬೆಳಗಿಸ್ರಿ. ಮತ್ತು ಯಾವ್ಯಾವ ದಿವಸ ಹಚ್ಬೋದು ಅನ್ನೋದನ್ನು ಹೇಳ್ತೀನಂತೆ. ಈ ಒಂದು ದೀಪವನ್ನು ಹಚ್ಚೋದು ನೋಡಿರಿ ವಿಶೇಷ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ದೀಪವನ್ನು ನೀವು ಏನಪ್ಪ ಅಂದ್ರೆ ಮಣ್ಣಿನ ಒಂದು ಮಣ್ಣಿನ ದೀಪದಲ್ಲಿ ಈ ಬತ್ತಿಯನ್ನು ಇಟ್ಟು ಹಚ್ಬೋದು. ಯಾಕಂದರೆ ಸ್ವಲ್ಪ ದೊಡ್ಡದಾಗುತ್ತೆ ಇದು. ತುಪ್ಪ ಹಾಕೋದು ಶ್ರೇಷ್ಠ ನೋಡಿರಿ. ಆದರೆ ಇಲ್ಲ ಅಂದರೆ ಎಣ್ಣೆಯನ್ನಾದರೂ ಹಾಕಿ ದೀಪಾರಾಧನೆ ಮಾಡ್ಬೋದು. ಒಂದು ತಿಂಗಳು ಮಾ ಏನಪ್ಪ ಅಂದ್ರೆ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡುವಂಥ ಒಂದು ಮಾಸ ಅಂತಲೇ ಹೇಳ್ಬೋದು. ಇದಕ್ಕೆ ಮಣ್ಣಿನ ದೀಪವನ್ನು ಬಳಸಿ ಹಚ್ಚಿರಿ. ಈ ಥರ ಇಲ್ಲಾಂದರೆ ರೆಡಿ ಬತ್ತಿ ಸಿಗುತ್ತೆ ನೋಡಿರಿ, ಅದರಿಂದ ನೀವು ಮಾಡ್ಕೋಬೋದು. ಇದನ್ನು ನಾವು ಯಾವ ಥರ ಸುತ್ತೋದಂತ ತೋರಿಸ್ತೀನಿ ಈಗ. ಮುನ್ನೂರ ಅರವತ್ತೈದು ಎಳೆ ಯಾವ ಥರ ಮಾಡ್ಕೋಬೇಕು ಅಂತ.
ಈಗ ನೋಡಿರಿ, ಒಂದು ನೀವು ಎರಡು ಬೆರಳಿಗಾದರೂ ತೊಗೊಳ್ರಿ, ಇಲ್ಲ ಒಂದು ಬೆರಳಿಗಾದರೂ ತೊಗೊಳ್ರಿ, ಇಲ್ಲಪ್ಪ ಅಂದ್ರೆ ಒಂದು ಸಿಸ್ ಪೆನ್ಸಿಲ್ ತೊಗೊಂಡು ಅದಕ್ಕಾದ್ರೂ ನೀವು ಮಾಡ್ಬೋದು ಈ ಥರ ಬತ್ತಿಯನ್ನು. ಪೆನ್ಸಿಲ್ ಆದರೆ ಸ್ವಲ್ಪ ಸಣ್ಣದಾಗತ್ತೆ, ಇದು ನಾನು ಕೈಗೆ ಸುತ್ಕೊಂಡ್ರೆ ಸ್ವಲ್ಪ ದೊಡ್ಡದು ಬರುತ್ತೆ ಬತ್ತಿ. ಕೊನೆಗೆ ಗೊತ್ತಾಗುತ್ತೆ ನೋಡಿರಿ, ಪೂರ್ತಿ ವಿಡಿಯೋನ ನೋಡಿದ್ರೆ ಯಾವ ಥರ ಬರುತ್ತೆ ಬತ್ತಿ ಅಂತ ನೋಡಿರಿ. ಈ ಥರ ಸುತ್ಕೋಬೇಕು, ಅರವತ್ತೆರಡು ಎಳೆಯನ್ನು ಸುತ್ಕೋಬೇಕು. ಅರವತ್ತೆರಡು ಆದ ನಂತರ ಒಂದು ಕಡೆ ಅದನ್ನು ಇಡ್ರಿ, ಬೆರಳಿಗೆ ಸುತ್ತಿರುವಂಥದ್ದು ಒಂದು ಕಡೆ ಇಡ್ರಿ, ಆಮೇಲೆ ಜೋಡಿಸ್ಕೋಬೇಕು. ಈ ಥರ ಆರು ರೆಡಿ ಮಾಡ್ಕೋಬೇಕು ನಾವು. ಇನ್ನೂ ಒಂದನ್ನು ತೋರಿಸ್ತೀನಿ ನೋಡಿರಿ. ಈ ಥರ ಪೆನ್ಸಿಲ್ಗಾದರೂ ಮಾಡ್ಬೋದು ನೀವು. ಪೆನ್ಸಿಲ್ಗೆ ಮಾಡಿದರೆ ಸ್ವಲ್ಪ ಸಣ್ಣದು ಬರುತ್ತೆ. ಈ ಗ್ರಂಥಿಗೆ ಅಂಗಡೀಲಿ ರೆಡಿ ಮುನ್ನೂರ ಅರವತ್ತೈದು ಬತ್ತಿ ಸಿಗುತ್ತೆ ನೋಡಿರಿ, ಅದನ್ನಾದರೂ ಯೂಸ್ ಮಾಡಿರಿ. ಕನಿಷ್ಠ ಪಕ್ಷ ನೀವು ಇದಾಗಿಲ್ಲ ಅಂದರೆ ಒಂಬತ್ತು ದೀಪನಾದರೂ ಹಚ್ಬೋದು, ಇಲ್ಲ ಇಪ್ಪತ್ತೇಳು ದೀಪವನ್ನಾದರೂ ಹಚ್ಬೋದು ನೋಡಿರಿ ಕಾರ್ತಿಕ ಮಾಸದಲ್ಲಿ. ಈ ಥರ ಮತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಈ ಥರ ಅರವತ್ತೆರಡು ಎಳೆಗಳನ್ನು ಮಾಡ್ಕೋಬೇಕು. ಮಾಡಿಕೊಂಡು ಆರು ಮಾಡಿಕೊಳ್ರಿ, ಅಂದ್ರೆ ಹೆಚ್ಚಾಗುತ್ತೆ, ಕಡಿಮೆ ಆಗಬಾರ್ದು ನೋಡಿರಿ. ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚಾದರೆ ಶ್ರೇಷ್ಠ. ವರ್ಷದ ಮುನ್ನೂರ ಅರವತ್ತೈದು ದಿವಸ ದೀಪವನ್ನು ನಾವು ಹಚ್ಚಿರುವಂಥ ಒಂದು ಫಲ ಸಿಗುತ್ತೆ ನೋಡಿರಿ. ಯಾಕಪ್ಪ ಅಂದ್ರೆ ಒಂದು ವರ್ಷದಲ್ಲಿ ನಾವು ಏನಾದ್ರೂ ವೇರಿಯೇಷನ್ ಆಗಿ ಅಥವಾ ಏನಾದ್ರೂ ನಾವು ಕೆಲವೊಂದು ದಿವಸ ನಾವು ಹಚ್ಚೋಕ್ಕಾಗಿರಂಗಿಲ್ಲ ದೀಪನ. ಅದಕ್ಕೋಸ್ಕರ ನೋಡಿರಿ, ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಚ್ಚಿದರೆ ಮುನ್ನೂರ ಅರವತ್ತೈದು ದಿವಸ ವರ್ಷ ಪೂರ್ತಿ ನಾವು ಹಚ್ಚಿರುವಂತಹ ಒಂದು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಕೆಲವು ಸರಿ ನೋಡಿರಿ, ಪೀರಿಯಡ್ಸ್ ಟೈಮಲ್ಲಿ ಅಥವಾ ಬೇರೆ ಯಾರಾದರೂ ತೀರ್ಕೊಂಡಿದ್ರಪ್ಪ ಅಂತಂದ್ರೆ ನಾವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿರಲ್ಲ ನೋಡಿರಿ. ಈ ದೀಪವನ್ನು ಹಚ್ಚೋದು ನೋಡಿರಿ, ಅಷ್ಟು ಫಲ ಸಿಗುತ್ತೆ. ಮತ್ತು ಈಗ ಆರು ಆಯ್ತು ನೋಡಿರಿ, ಅರವತ್ತೆರಡು ಎಳೆದು ಆರು ರೆಡಿಯಾಗಿದೆ. ಇದನ್ನು ಈ ಸಪ್ಪೆ ದಾರ ಸಿಗುತ್ತಲ್ಲ ಅದರಿಂದ ಅಥವಾ ನೀವು ವೈಟ್ ದಾರ ರೀಲ್ ದಾರ ಇದ್ದರೂ ಸರಿ, ಅದರಿಂದ ಇದ್ರೊಳಗೆ ತೋರಿಸ್ಕೊಂಡು ಅದನ್ನು ಎಲ್ಲನೂ ಜೋಡಿಸ್ಕೋಬೇಕು ನೋಡಿರಿ. ಇದು ರೆಡಿ ಆಗಿರೋದ್ರಿಂದ ಸ್ವಲ್ಪ ಎಳೆ ದಪ್ಪ ಅದಾವು. ನೀವೇ ಮಾಡ್ಕೊಂಡ್ರಪ್ಪ ಅಂದರೆ ಇನ್ನೂ ತೆಳುವಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ದೊಡ್ಡದು ಬರುತ್ತೆ ನೋಡಿರಿ ಬತ್ತಿ. ಅಂಗಡೀಲೂ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತಂದು ಬಳಕೆಯನ್ನು ಮಾಡ್ಕೋಬೋದು. ಇಲ್ಲ ಮನೇಲಿ ಮಾಡ್ತೀನಂದರೆ ಈ ಥರ ಮಾಡ್ಕೋಬೋದು. ಸರಳ ವಿಧಾನ ಅಂತಲೇ ಹೇಳ್ಬೋದು ನೋಡಿರಿ, ಅತ್ಯಂತ ಸರಳ ವಿಧಾನ. ಮನೆಯಲ್ಲೇ ನಾವು ಈ ಥರ ರೆಡಿ ಮಾಡ್ಕೋಬೋದು. ಮೊದಲು ಏನಪ್ಪ ಅಂತಂದರೆ ಇದನ್ನು ದೀಪ ಹಚ್ಚೋದಕ್ಕಿಂತ ಮುಂಚೆ ಏನಂದರೆ ನೀವು ಶಿವನ ದೇವಸ್ಥಾನದಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಹಚ್ಬೋದು, ಅಥವಾ ಮನೆ ಮುಂದೆ ಆದರೆ ತುಳಸಿ ಕಟ್ಟೆ ಮುಂದೆ ಹಚ್ಬೋದು ನೋಡಿರಿ. ಮೊದಲು ಆ ನೆಲವನ್ನು ಒರೆಸಿ ಆ ನಂತರ ರಂಗೋಲಿಯನ್ನು ಹಾಕಿ ಅದರ ಮೇಲೆ ನೀವು ಯಾವ ಪ್ಲೇಟ್ ಇಡ್ತೀರ ನೋಡಿರಿ, ಆ ಪ್ಲೇಟ್ ಮೇಲೆ ಇದನ್ನು ಇಡುವಂಥದ್ದು ದೀಪವನ್ನು ಈ ಥರ ಕಟ್ಕೋಬೇಕು ನೋಡಿರಿ. ದಾರದಲ್ಲಿ ಪೋಣಿಸಿ ಅಂದರೆ ಸರಿಯಾಗಿ ಕುತ್ಕೊಳ್ಳುತ್ತಂತಲೇ ಹೇಳ್ಬೋದು.
ಈ ಥರ ಆಯ್ತು ನೋಡಿರಿ, ಇಷ್ಟು ದೊಡ್ಡದು ಬಂತು. ಎಳೆ ಸಣ್ಣ ಇದ್ದರೆ ಸ್ವಲ್ಪ ಸಣ್ಣದಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಮತ್ತು ಅದರ ಪ್ರಯೋಜನ ಏನು, ಫಲ ಅನ್ನೋ ಏನು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ. ಈ ಥರ ಇದನ್ನು ಮಾಡಿ ಇಟ್ಕೊಂಡು ಆ ನಂತರ ನೋಡಿರಿ, ಇದರ ಮೇಲೆ ಒಂದು ಹೂಬತ್ತಿ ಆಕಾರದಲ್ಲಿ ಬತ್ತಿಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಈ ದೀಪವನ್ನು ಹಚ್ಚೋದ್ರಿಂದ ನೋಡಿರಿ ಆರೋಗ್ಯ, ಸಂಪತ್ತು ಮತ್ತು ನೆಮ್ಮದಿ ಕೂಡ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ಈ ದೀಪವನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಹಚ್ಬೋದು, ದಕ್ಷಿಣ ದಿಕ್ಕಿಗೆ ಬಿಟ್ಟು ಹಚ್ಬೋದು ನೋಡಿರಿ. ವಿಶೇಷವಾಗಿ ಈ ದೀಪವನ್ನು ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥದ್ದು. ಹತ್ತಿಯನ್ನು ತಗೊಂಡು ಅದನ್ನು ಹೂಬತ್ತಿ ಆಕಾರದಲ್ಲಿ ಮಾಡ್ಕೋಬೇಕೀಗ. ಮಾಡಿ ಅದ್ರ ಮಧ್ಯದಲ್ಲಿ ನೋಡಿರಿ ಅದನ್ನು ಜಾಯಿನ್ ಮಾಡ್ಬೇಕು. ಅಂದ್ರೆ ಈ ದೀಪ ರೆಡಿ ಆಗುತ್ತೆ ನೋಡಿರಿ. ಈ ಥರ ರೆಡಿ ಬತ್ತಿ ನಾರ್ಮಲ್ ಸ್ಟೋರು ಇಲ್ಲ ಅಂದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಕುತ್ತೆ, ಆರಾಮಾಗಿ ಅಲ್ಲಿ ತೊಗೋಬೋದು, ಇಲ್ಲಾಂದ್ರೆ ಮನೇಲಿ ಮಾಡ್ಕೋಬೋದು. ಸ್ವಲ್ಪ ನಾನು ತೋರ್ಸೋಕ್ಕೋಸ್ಕರ ಕಾಣಿಸಲ್ಲಲ್ಲ, ಹಾಗಾಗಿ ನೋಡಿರಿ ಸ್ವಲ್ಪ ದೊಡ್ಡದನ್ನು ಮಾಡಿದ್ದೀನಿ. ಒಂದು ಬೆರಳಿ ಸುತ್ತಕೊಂಡ್ರೆ ಸಣ್ಣದಾಗುತ್ತೆ. ಈ ಥರ ನೋಡಿ ನೀವು ಹೂಬತ್ತಿ ಆಕಾರದಲ್ಲಿ ಮಾಡಿಕೊಂಡು ಅದಕ್ಕೆ ಜಾಯಿನ್ ಮಾಡಿರಿ. ಈ ಒಂದು ದೀಪಕ್ಕೆ ಏನಪ್ಪ ಅಂದ್ರೆ ಎಳ್ಳೆಣ್ಣೆ ಅಥವಾ ಶುದ್ಧ ತುಪ್ಪವನ್ನು ಬಳಸ್ಬೋದು, ಇಲ್ಲಾಂದರೆ ಹೊಂಗೆ ಮರದ ಎಣ್ಣೆ ಕೂಡ ಶ್ರೇಷ್ಠ ನೋಡಿರಿ. ಇದನ್ನು ಕೂಡ ನೀವು ಬಳಸಿ ದೀಪಾರಾಧನೆಯನ್ನು ಮಾಡ್ಬೋದು. ಇದರಿಂದ ವಿಶೇಷ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಮುತ್ತುಗದ ಎಲೆ ಮೇಲೆ ಇಟ್ಟು, ಮುತ್ತುಗದ ಎಲೆ ಸಿಗುತ್ತೆ ನೋಡಿರಿ, ಅದು ಶ್ರೇಷ್ಠ, ಶಿವನಿಗೆ ಅದು ಪ್ರಿಯ ಅಂತಂದು ಮುತ್ತುಗದ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ಈ ಮಣ್ಣಿನ ದೀಪ ಇಟ್ಟು ಅದರಲ್ಲಿ ಈ ಒಂದು ಮಾಡಿರುವಂತಹ ರೆಡಿ ದೀಪವನ್ನು ಅದರ ಮೇಲೆ ಇಟ್ಟು ತುಪ್ಪ ಅಥವಾ ಎಣ್ಣೆಯಿಂದ ದೀಪಾರಾಧನೆ ಮಾಡುವಂಥದ್ದು. ಹೂವು ಅದನ್ನೆಲ್ಲ ಅಲಂಕಾರ ಮಾಡಿಕೊಂಡು ನಾನು ನಿನ್ನೆ ದೇವಸ್ಥಾನದಲ್ಲಿ ಈ ದೀಪಾರಾಧನೆಯನ್ನು ಮಾಡಿದ್ದು ಮತ್ತು ಅದರದ್ದು ಒಂದು ಶಾರ್ಟ್ಸನ್ನು ಹಾಕ್ತೀನಿ ನೋಡಿರಿ. ಅಲ್ಲಿ ದತ್ತೂರಕಾಯಿ ಕೂಡ ಸಿಕ್ಕಿತ್ತು, ಹಾಗಾಗಿ ಅದನ್ನು ಕೂಡ ನಾವು ಇಟ್ಬಿಟ್ಟು ದೀಪವನ್ನು ಹಚ್ಚಿದ್ದು. ಈ ಥರ ಹೂಬತ್ತಿಯನ್ನು ಮಾಡಿಕೊಂಡು ಅದರಲ್ಲಿ ಜಾಯಿನ್ ಮಾಡಬೇಕು. ಈ ಥರ ಸರಳ ಅಂತಲೇ ಹೇಳ್ಬೋದು ನೋಡಿರಿ. ಈ ಥರ ಇದಕ್ಕಿನ್ನೂ ಸ್ವಲ್ಪ ಹತ್ತಿಯನ್ನು ಆ್ಯಡ್ ಮಾಡ್ತಾ ಹೋಗ್ಬೇಕು. ಮೇಲೆ ಈಗೇನು ನೀವು ತುದಿಯನ್ನು ಮಾಡಿದ್ರಿ ನೋಡಿರಿ, ಅದಕ್ಕೆ ಸ್ವಲ್ಪ ಕರ್ಪೂರ ಪುಡಿಯನ್ನು ಹಚ್ಚಬೇಕಾದ್ರೆ, ದೀಪ ಹಚ್ಚಬೇಕಾದ್ರೆ ಸ್ವಲ್ಪ ಕರ್ಪೂರ ಪುಡಿಯನ್ನು ಹಾಕಿದರೆ ಬೇಗನೆ ಹತ್ತುತ್ತೆ. ಯಾಕಂದರೆ ದಪ್ಪ ಇರುತ್ತೆ ನೋಡಿರಿ, ಹಾಗಾಗಿ ಲೇಟ್ ಆಗ್ಬೋದು. ಇದನ್ನು ಸಂಜೆ ಹೊತ್ತಲ್ಲಿ ಹಚ್ಚುವಂಥದ್ದು ಸೂರ್ಯಾಸ್ತ ಆದಮೇಲೆ. ಮತ್ತು ಯಾವೆಲ್ಲ ದಿನಗಳನ್ನು ಹಚ್ಚಬೇಕಂತ ನೋಡೋದಾದರೆ, ಈಗ ಪೌರ್ಣಿಮೆ ಅಂತ ಆಯಿತು ನೋಡಿರಿ, ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ, ತುಳಸಿ ವಿವಾಹನ ಆಯಿತು, ತುಳಸಿ ವಿವಾಹ ದಿವಸನೂ ಕೂಡ ಹಚ್ಬೋದಾಗಿತ್ತು. ಮತ್ತು ಏಕಾದಶಿ ದಿವಸ ವಿಶೇಷವಾಗಿ ಇದನ್ನು ಹಚ್ಚಬೇಕು. ಮತ್ತು ಇಲ್ಲಪ್ಪ ಅಂತಂದ್ರೆ ದ್ವಾದಶಿ ದಿವಸ ಕೂಡ ಹಚ್ಬೋದು. ಮತ್ತು ಅದ್ರ ಜೊತೆಗೆ ಕಾರ್ತಿಕ ಸೋಮವಾರ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು ನೋಡಿರಿ. ದೀಪ ಈ ಥರ ಬಂದಿದೆ. ಹಚ್ಚೋ ವಿಧಾನ ನಾನು ಹೋದ ವರ್ಷವೂ ಕೂಡ ತೋರಿಸಿದ್ದೀನಿ, ಈ ಸರಿ ಆಗಿಲ್ಲ. ಈ ಥರ ತಟ್ಟೆ ಅಥವಾ ಪ್ಲೇಟಲ್ಲಿ ಇಟ್ಬಿಟ್ಟು ದೀಪವನ್ನು ಹಚ್ಬೇಕು ನೋಡಿರಿ. ಇದನ್ನು ಕಾರ್ತಿಕ ಮಾಸದ ವಿಶೇಷ ದೀಪ ಅಂತಲೇ ಹೇಳ್ಬೋದು. ಏನೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಮತ್ತು ಅದ್ರ ಜೊತೆಗೆ ಆರೋಗ್ಯ, ಸಂಪತ್ತು, ನೆಮ್ಮದಿ ಕೂಡ ಸಿಗುತ್ತೆ ಅಂತಲೇ ಹೇಳಿ. ಶಿವ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ನೀವು ಈ ಒಂದು ದೀಪವನ್ನು ಹಚ್ಬೋದು ನೋಡಿರಿ. ಈ ಒಂದು ಮುನ್ನೂರ ಅರವತ್ತೈದು ಬತ್ತಿ ಯಾವ ಥರ ಇತ್ತು ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹಾಗೆ ವಿಡಿಯೋದ ಬಗ್ಗೆ ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.